ಅಲ್ಲ, ಏನು ಹೇಳಿ ಇವಾಗ?
ನಾವು ಕೆಲಸದ ಮೇಲೆ ಬಂದಿದ್ದೀನಿ.
ಅಲ್ಲ, ನೀವು ಯಾವ್ದ್ರ ಮೇಲೆ ಆದ್ರೂ ಬನ್ನಿ, ಗಾಡಿ ಆದ್ರೂ ಬನ್ನಿ, ಕೆಲ್ಸದ ಮೇಲೆ ಆದ್ರೂ ಬನ್ನಿ. ಹೇ ಜೋಗಿ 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 ಜೋಗಿ, ಏನಾಯ್ತು? ಅದೇ ಏನಾಯ್ತು ಹೇಳಿ. ಏನು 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 ಹೇಳಿ?
ನಾವು ಯಾರು ಗೊತ್ತಿಲ್ಲ ಸರ್.
ನೀವು ನೀವು ಯಾರಂತ ನನಗೆ ಗೊತ್ತಿಲ್ಲ, ನಾವೇ ಅಂತ ನಿಮಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಏನೋ ಒಂದು ಸಮಸ್ಯೆ ನಡೀತಾ ಇದೆ.
ಅಯ್ಯೋ ಸರ್, ನಾನು ಸುಮ್ಮನೆ ಇದಕ್ಕೆ ನಿಂತಿದ್ದೀನಿ.
ಅಲ್ಲ, ಸುಮ್ಮನೆ ಅಲ್ಲ ಸರ್, ಏನು ಹೇಳಿ ಇವಾಗ?
ಬಿಡಿ ಸರ್.
ಅಲ್ಲ, ಏನು ಹೇಳಿ ಇವಾಗ?
ನಾವು ಕೆಲಸದ ಮೇಲೆ ಬಂದಿದ್ದೀನಿ.
ಅಲ್ಲ, ನೀವು ಯಾವ್ದ್ರ ಮೇಲೆ ಆದ್ರೂ ಬನ್ನಿ, ಗಾಡಿ ಆದ್ರೂ ಬನ್ನಿ, ಕೆಲ್ಸದ ಮೇಲೆ ಆದ್ರೂ ಬನ್ನಿ. ಏನು ಹೇಳಿ ಇವಾಗ?
ಏನಿಲ್ಲ.
ಏನಿಲ್ವಾ? ಓಕೆ, ಏನಿಲ್ಲ. ಓಯ್ ಬಾಯ್ಲಿ, ನಿಮ್ಮ ಗಾಡಿನಾ? ಹೌದು, ಓಕೆ, ಒಳ್ಳೇದಾಗ್ಲಿ. ಹಾಂ, ಏನು ಹೇಳಿ ಇವಾಗ?
ಏನಿಲ್ಲ.
ಇವಾಗ ಏನು ಹೇಳಿ ಇವಾಗ? ಏನಿಲ್ವಾ? ಏನಿಲ್ಲ ಅಂದ್ರೆ ಏನಾದ್ರೂ ಒಂದು ಇರುತ್ತೆ, ಏನಾದ್ರೂ ಹೇಳಿ.
ಏನಿಲ್ಲ
ಸರ್, ಸುಳ್ಳು ಹೇಳ್ತಾ ಇದ್ರೆ ಏನಾದ್ರೂ ಒಂದು ಇರುತ್ತೆ ಹೇಳಿ.
ಏನಿಲ್ಲ ಸರ್.
ನೀವು ಅಲ್ಲಿ ಕೂತಿದ್ದೀರ ಅಂದ್ರೆ ಏನಾದ್ರೂ ಒಂದು ಇರುತ್ತೆ.
ಕೆಲ್ಸಕ್ಕೋಸ್ಕರ ಬಂದಿದ್ದೀನಿ, ವೆಯ್ಟ್ ಮಾಡ್ತಾ ಗಾರೆ ಕೆಲಸ.
ಏನ್ ಕೆಲಸ ಹೇಳಿ? ಅಲ್ಲ, ಗಾರೆ ಕೆಲಸ ಇದ್ರು ಅಲ್ಲಿ ಏನಕ್ಕೆ ಕೂತ್ಕೊಂಡ್ರಿ?
ಓನರ್ ಬರ್ತೀನಿ ಅಂತ ಹೇಳಿದ್ರು.
ಏನಕ್ಕೆ?
ವೆಯ್ಟ್ ಮಾಡಪ್ಪ ಅಂತ.
ವೆಯ್ಟಾ? ಎಷ್ಟು ವೆಯ್ಟ್ ಇದೆ
ಸರ್ ಸುಮ್ಮನೆ ರೀ.
ಸರ್? ಅಲ್ಲ ಸರ್, ಅಲ್ಲ, ಏನ್ ಹೇಳಿ?
ಏನಿಲ್ಲ, ನಡೀರಿ.
ಏನಿಲ್ವಾ?
ಏನಿಲ್ಲ.
ಮತ್ತೆ ನಾವು ಅಲ್ಲಿ ಏನಿಲ್ಲ.
ಗೊತ್ತಾಯ್ತು ಸರ್.
ತಮಾಷೆ ಮಾಡಿದ್ದು. ಬೇಜಾರು ಮಾಡ್ಕೊಬೇಡಿ.
ನೀವು ಆಕ್ಷನ್ ನೋಡಿದ್ರೆ ಗೊತ್ತಾಯ್ತು.
All my people just be rolling up on this spot.
ಏನು ಏನು ಏನಿಲ್ಲ?
ಏನಿಲ್ಲ.
ಏನಿಲ್ಲ ಅಂದ್ರೆ ಏನಕ್ಕೆ ಬಂದೆ? ಏಯ್ ಬರಲಿ, ಏಯ್ ಬರಲಿ. ಏನು ಏನು ನೀವೆಲ್ಲ ಗ್ಯಾಂಗ್ ಹಾಕೋ ಬಂದಿದ್ರಾ? ಇಲ್ವಾ? ಎಲ್ಲಿರೋದು ನೀನು?
ಇಲ್ಲ, ಪಕ್ಕದಲ್ಲಿ.
ಅಲ್ಲ, ಪಕ್ಕದಲ್ಲಿದ್ರೆ ಏನ್ ಇವಾಗ?
ನಾವೇನ್ ಮಾಡೋಣ?
ಏನ್ ಇವಾಗ? ಇದೇನು ತೆಗಿ ಕೈ, ಇದೇನು ತೆಗಿ ಕೈ, ಏನು ನಗೀತಿದೆಯಲ್ಲೋ? ಏನ್ ಹೇಳು?
ಏನ್ ಹೇಳೋಣ? ಏನು ಹೇಳಲ್ಲ.
ಏನ ಏನ ಏನು? ಹಾ, ಬಾಯ್ಲಿ.
ಏ ಏನು ಬಿಡು, ಏನೋ ಏನ್ ಮಾಡೋದು ಬಿಡು, ಸುಮ್ಮನೆ ಬಿಡು. ನಾವ್ ಅನ್ಸ್ತಾನ ಬಿಡು ಹುಡುಗ.
ಅನ್ಸ್ತಾನ?
ಹಾ ಹಾ
ಅನ್ಸಾಕ್ತಾನ? ಅನ್ಸಾಕ್ತಾನ?
ಅಂಜುತಾನ.
ಅಂಜ್ತಾನ? ಓ ಅಂಜ್ತಾನ ಅಂದ್ರೆ ನಾವೇನು ಹುಡುಗಿ ನೋಡಕ್ ಬಂದಿದ್ರಲ್ಲ ಅಂಜಕ್ ಅವನು.
ಹಾ ಇಲ್ಲ ಇಲ್ಲ,
ಏ ಏನು ಏನು ನಿಂದೇನು?
ನಮ್ದೇನು ಏನು ಏನಿಲ್ಲಪ್ಪ,
ಏನು ಏನಿವಾಗ? ಏನಣ್ಣ ನೋಡಿ,
ಏನ್ ರೋಪ ಅಂತ ಇದ್ದೀರಾ ಇಲ್ಲಿ ಅಂತ ಕೇಳ್ತಾ ಇರೋದು.
ಅದೇ ಏನ್ ಏನ್ ಮಾಡ್ತಿದ್ರ ಏನು?
ಏನಿಲ್ಲ, ಸುಮ್ಮನೆ ಪಾರ್ಕ್.
ಸುಮ್ಗೆ ಏನು?
ಇಲ್ಲ, ಪಾರ್ಕ್ ಹೊಂಟಿದೀವಿ ಇಲ್ಲೇ.
ಸುಮ್ಗೆ ಏನು? ಏನಿಲ್ಲ, ಅಲ್ಲೂ ಏನಿಲ್ಲ, ಸುಮ್ಮನೆ ಕ್ಯಾಮ್ರಾ ಅದು. ಹಾ, ನಾವು ತಮಾಷೆ ಮಾಡಿದ್ದು. ಏನಲ್ಲೇ ಹಾಯ್ ಮಾಡ್ರ ಬರೋ.
ಹಾಯ್.
ಏ ಬಾರ, ಇವನ್ ಸತ್ಯಣ ಆಗ್ಬಿಟ್ಟವನು ಇವನು. ಹಾಯ್ ಮಾಡ್ರೋ.
ಹಾಯ್.
ಹೇಳ್ರಿ
ನಾವು ತರ್ಲೆ ಚಾನಲ್ಗೆ
ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇರು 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 ಏನ್ ಮಾಡಿ ಏನ್ ಮಾಡಿ ಸಬ್ಸಾರ್ ಮಾಡಿ. ಸರ್ಪ್ರೈಸ್. ಏನು ಏನು ಈ ತಲೆ ಯಾಕೆ ಮಿಂಚ್ತಾ ಇದೆ?
ಏನಿಲ್ಲ,
ತಲೆ ಯಾಕೆ ಮಿಂಚ್ತಾ ಇದೆ?
ಗೊತ್ತಿಲ್ವಲ್ಲ,
ಅಲ್ಲ ಮಿಂಚ್ತಾ ಇದೆ ಏನ್ ಇವಾಗ?
ಬಿಸಿಲಿಗೆ ಮಿಂಚ್ತಾ ಇದೆ,
ಬಿಸಿಲಿಗೆ ಮಿಂಚ್ತಾ ಇದೆ ಏನು ಏನ್ ಇವಾಗ?
ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ ಅಂದ್ರೆ ಯಾಕೆ ನಡ್ಕೊಂಡು ಹೋಗ್ತಿದ್ರ?
ಮತ್ತೆ ನಡ್ಕೊಂಡು ಹೋಗೋದು ಏನು?
ಇಲ್ಲೆಲ್ಲಿ ಹತ್ರ ಬಂದ್ಬಿಡ್ತಿದ್ರ? ಕ್ಯಾಮ್ರಾ ಅಲ್ಲಿ ಕ್ಯಾಮ್ರಾ ಇದೆ. ಏನು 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 ಏನಾಯ್ತು ಅಂದ್ರೆ ಏನು
ಏನು ಏನಾಯ್ತಣ್ಣ? ಏ ಹೋಗು ಗುರು, ಪ್ರ್ಯಾಂಕ್ ಮಾಡಬೇಡ ನಡಿ.
ಏನು ಪ್ರ್ಯಾಂಕ್ ಮಾಡಬೇಡ, ಬನ್ನಿ ಇಲ್ಲಿ. ಏ ಬನ್ನಿ ಗುರು ಇಲ್ಲಿ, ಒಂದ್ ನಿಮಿಷ ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ.
ನೀನೇ ಬಾ
ಹೇಳಿ
ಬಾ. ಏನ್ ಸಮಾಚಾರ?
ಹೇಳ್ಬೇಕು
ಏನ್ ವಿಷಯ? ಹೆಂಗಿದೆ ಚಾನಲ್? ನಡೆ ಚೆನ್ನಾಗಿ ಹೋಗ್ತಾ ಇದೆಯಾ? ಚಾನಲ್ ಚೆನ್ನಾಗಿ ಹೋಗ್ತಾ ಇದೆಯಾ?
ಸಾರ್, ನಿಮ್ಗೋಸ್ಕರ ನಾವ್ ಎಲ್ಲಿಂದ ಬಂದ್ರಿ ಗೊತ್ತಾ?
ಏ ಬ್ಯಾಗಲ್ಲಿ ಕ್ಯಾಮ್ರಾ
ಅವರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾವ್ರ ಅನ್ಸುತ್ತೆ.
ಅಲ್ಲ ಏನ್ ಹಂಗೆ ನೀವು ನಾನು ಅಲ್ಲೇ ಕೇಳಲ್ಲ ಅನ್ಕೊಂಡೆ, ಮಕ್ಳು ಏನೋ ಪ್ಲಾನ್ ಮಾಡಿದೆ ಸುಮ್ಮನೆ
ಅಯ್ಯೋ ಓ ಇವ್ರನ್ನ ನೋಡ್ಬಿಟ್ರಾ? ಅಂದ್ರೆ ನಾನು ಇವ್ನ ಇಲ್ಲ ಇಲ್ದಿರ ನಾನು ಸಪ್ರೇಟ್ ಆಗಿ ಬಂದಿದ್ರು ಗೊತ್ತಾಗ್ಬಿಡ್ತಿತ್ತಾ?
ಬಿಡೋ ಮಗ, ನಾನು ಇವ್ರು ಅಲ್ಲಿಂದ ಕರ್ಕೊಂಡ್ ಬಂದಪ್ಪ ಬಸ್ ಸ್ಟಾಪ್ ಇಂದ. ಅಂತ ಹೆಸ್ರ ರೇ.
ಸಾರ್ ಒಂದು ಹಾಯ್ ಮಾಡ್ಬಿಡಿ ಸರ್. ಸರ್ ಸಾರಿಗೆ ಗೊತ್ತಾಗ್ಬಿಟ್ಟಿದೆ ನಮ್ಮ ಚಾನಲ್ ಇರೋದು. ಸೊ ಇವ್ರ ಫ್ರೆಂಡ್ಸ್ನ ಕರಿತವ್ರೆ, ಅವ್ರ ಫ್ರೆಂಡ್ನ ಬಕ್ರಾ ಮಾಡೋಣ ಅಲ್ಲ ಸರ್?
A few minutes later.
ಏನು ಏನು
ಏನಾಯ್ತು? ಏನ್ ವಿಷಯ?
ಅಲ್ಲ ನೀನ್ ಯಾರು ಗುರು?
ಏನ್ ವಿಷಯ?
ಅಲ್ಲ ಏನು ಅಲ್ಲ ಏನಿವಾಗ
ಏನ್ ವಿಷಯ ಅಂತ ಗೊತ್ತಾಗಿಲ್ಲ. ಅಲ್ಲ, ಏನ್ ವಿಷಯ?
ಅವನು ಹಿಂಗೆ ಮಾಡ್ತಾವ,
ವಿಷಯ ಏನಕ್ಕೆ ಹೇಳ್ಬೇಕು ನಿಮ್ಗೆ? ಏನಿವಾಗ
ಹಿಂಗೆ ಮಾಡ್ತಾವನ ಅವಾಗಿಂದ.
ಅಲ್ಲ ಏನಿವಾಗ ಅಲ್ಲೂ ಅವ್ರನ್ನ ಅಲ್ಲೂ ಕೇಳಿದೀನಿ, ಏನಿವಾಗ ಅಲ್ಲಿ ಕೇಳಿದೀನಿ ಅವ್ರನ್ನ, ಏನ್ ಏನಿವಾಗ ಅಂದ್ರೆ ಏನು ಹೇಳ್ತಲ್ಲ ನೀವ್ ನಿಮ್ದೇನು ಅಲ್ಲ ಹಿಡ್ಕೊಳ್ಳೋದೇನು ಕೈ.
ಅಲ್ಲಪ್ಪ, ನೀನು ನನ್ನ ಕಾಲರ್ ಹೆಂಗ್ ಇಟ್ಕೊಂಡೆ ನೀನು ಬಂದ್ಬಿಟ್ಟು? ನೀನು ಯಾವನ ನೀನು?
ನಾನು ನಾನೊಂಥರ ಟೆರರ್ ನಾನು.
ಅವನಮ್ಮ ನಾವೆಷ್ಟಾರ ಗೊತ್ತಾ?
ಏನಿವಾಗ ಒಂದ್ ನಿಮಿಷ ನೀವು ಸ್ವಲ್ಪ ದೂರ ಇರಿ, ನಾನು ಇವ್ರ ಹತ್ರ ಮಾತಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಮುಗ್ದೈತು ನನಗೆ.
ಏನ್ ದೂರ? ನೀನ್ ಹೆಂಗ್ ನನ್ನ ಹತ್ರ ಕೈ ಇಟ್ಕೊಂಡೆ? ಏ ನೀನ್ ಹೆಂಗ ನೀ ಹೆಂಗ್ ಇಟ್ಕೊಂಡೆ ಕಾಲರ್ ನಿನ್ನ?
ಏನ್
ಅಲ್ಲ, ಏನ್ ವಿಷಯ ಅಂತ ಗೊತ್ತಾಗಿಲ್ಲ.
ಇವೆಲ್ಲ ಇವೆಲ್ಲ ಬೇಡ ನನಗೆ.
ಏ ನಾವು ನೋಡಿದೀವಿ ಆಯ್ತಾ?
ಹಾ ಇವಾಗ ಏನಿವಾಗ ಅವ್ರನ್ನೇ ಕಳಿಸಿ ಇಲ್ಲಿ.
ನೀನ್ ನನ್ನ ಹತ್ರ ಮಾತಾ, ಅವನ ಹತ್ರ ನೀನ್ ಮಾತಾಡ್ಬೇಡ.
ನಿಮ್ಮ ಹತ್ರ ನನ್ಗೆ ಮುಗ್ದೈತು ಮಾತು. ನಮ್ಮ ಹತ್ರ ನಾವು ಒಂದ್ಸರಿ ಮದುವೆ ಮಾಡ್ಕೊಂಡ್ರೆ ಇನ್ನೊಂದು ಬೇರೆ ಮದುವೆ ಮಾಡ್ಕೊಳ್ಳೋ ಪರಿಸ್ಥಿತಿ ನಮ್ದು.
ಲೋ ನಮ್ಮ ಇವೆಲ್ಲ ಮಾತ್ಬೇಡ. ಯಾರು ನೀನು
ಏನಿವಾಗ ಅಲ್ಲ ಇಲ್ಲಿ ಮಾತಾಡ್ರಿ, ಇಲ್ಲಿ ಸಿಗರೇಟ್ ಹೊಡ್ಕೊಂಡ್ಬಿಟ್ರೆ ಏನ್ ನಗೀತಿದ್ದೀರಾ?
ಅಲ್ಲ, ಏನ್ ವಿಷಯ ಅಂತ ಗೊತ್ತಾಗಬೇಕಲ್ಲ.
ಅಲ್ಲ ವಿಷಯ ಏನಕ್ಕೆ ಹೇಳ್ಬೇಕು ನಿಮ್ಗೆ?
ಅಲ್ಲ, ಏನಕ್ಕಂತ?
ವಿಷಯ ಹೇಳೋದಿಲ್ಲ ನಾನು.
ಹಾ, ನಾನೇನು ಕೇಳ್ಬೇಕು?
ಏನ್ ಏನ್ ಇವಾಗ ಏನು ಏನ್ ಏನ್ ಇವಾಗ ಏನ್ ಏನ್ ಇವಾಗ ಏನ್ ಇವಾಗ ಹೇಳಿ.
ಏನ್ ಇವಾಗ? ಅಲ್ಲ, ಏನ್ ಇವಾಗ? ಅಲ್ಲ, ಏನ್ ಇವಾಗ? ಅಲ್ಲ, ಏನ್ ಇವಾಗ?
ಗುರು, ನೀ ಇದೆಲ್ಲ ಮಾಡ್ಬೇಡ. ನೀನು ಬಂದೆ ಇವಾಗ.
ಕೈ ತೆಗೀರಿ, ಕೈ ತೆಗೀರಿ.
ಲೇ ಇರೋ ಒಂದ್ ನಿಮಿಷ ಲೇ.
ನಾನ್ ನಾನ್ ಕರೆಸ್ತೀನಿ, ಕರೆಸ್ತೀನಿ, ಬರ್ತಾ ಇದಾರ್ರಿ.
ಏನಂದ ಕರ್ಸಿ ಇವಾಗ, ಕರ್ಸಿಗ ನಮ್ಮನ್ ಕರ್ಸು ಕರ್ಸು, ಫೋನ್ ಮಾಡಪ್ಪ.
ಏನಿವಾಗ ಏನು ನಿಮ್ಮ ಹತ್ರ ನನಗೆ ಮಾತಿಲ್ಲ ಇವಾಗ. ನಿಮ್ ನೀವ್ ಹೇಳಿ ನೀವು ಸರ್ ನೋಡಿ ಏನಿವಾಗ
ಏ ನಾವು ಬಂದು ಮಾತಾಡಿದ್ ನೀನು ನೀನ್ ನನ್ನ ಹತ್ರ ಮಾತಾಡಿ, ಇದೆಲ್ಲ ಸರಿ ಇರಲ್ಲ.
ಏನ್ ಇವಾಗ?
ಏನಿವಾಗ ಏನಿವಾಗ?
ಏನಿವಾಗ? ಅಯ್ಯೋ,
ಅಯ್ಯೋ, ನಾನು ತುಂಬಾ ನೋಡಿ ಬಂದಿರೋನೆ. ಏನಿವಾಗ? ಇಲ್ಲಿ ನೋಡಿ, ಇಲ್ಲಿ ನಯ್ಯೋದಲ್ಲ, ಇಲ್ಲಿ ನೋಡಿ. ಏನಿವಾಗ ಏನಿವಾಗ
ಏನಪ್ಪ ಸರಿ, ನಿಂದೇನ್ ಸಮಸ್ಯೆ?
ಏನ್ ಏನ್ ವಿಷಯ ಹೇಳು?
ಏನಿವಾಗ ವಿಷಯ ಯಾಕೆ ಹೇಳ್ಬೇಕು?
ಏನ್ ಏನಿವಾಗ? ಏನಕ್ಕೆ ವಿಷಯ?
ಏನಿವಾಗ ನನ್ನ ಇಷ್ಟ.
ಮತ್ತೆ ಸುಮ್ ಸುಮ್ಮ ಏನಿವಾಗ ಅಂದ್ರೆ ನನ್ನ ಇಷ್ಟ. ಏನಿವಾಗ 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 ನಿಂದೇನು?
ಏನಿವಾಗ ನಿಮ್ದೇನು? ಏನ್ ನಿಮ್ ನಿಮ್ದೇನು?
ಏನಿವಾಗ ಏನಿವಾಗ ಹೇಳು?
ಏನಿವಾಗ ನೀ ನಿಮ್ದೇನು ಹೇಳಿ? ಏನ್ರಿ ಏನಿವಾಗ? ನಾವು ತುಂಬಾ ನೋಡಿದಿರಿ, ನಾವು ತುಂಬಾ ನೋಡಿದಿರಿ, ಏನ್ ನಾವು ತುಂಬಾ ನೋಡಿದಿರಿ.
ಏನ್ ನಿಂದು
ಆಯ್ತು, ನಾನು ಕರೆಸ್ತೀನಿ ಈಗ,
ಮಾತಾಡ್ತಾ ಇದ್ಯಾ?
ಏನೋ ಶಿಷ್ಯ, ಇವನ್ ನೋಡಕ್ ಅಲ್ಲಿಂದ ಬಂದ್ವಲ್ಲ, ತ್ರೀ not two ಹಾಕ್ಸ್ಕೊಂಡು.
ನಾನ್ ಕರೆಸ್ತೀನಿ ಇವಾಗ, ನಾನ್ ಕರೆಸ್ತೀನಿ ಇವಾಗ, ನಾನ್ ಕರೆಸ್ತೀನಿ ಇವಾಗ, ನಾನ್ ಕರೆಸ್ತೀನಿ ಇವಾಗ. ಏನಿವಾಗ ಏನಿವಾಗ ಏನಿವಾಗ? ಅದೆಲ್ಲ ಬಿಟ್ಬಿಟ್ಟು ಮಾತಾಡಿ ನೋಡೋಣ, ಬಿಟ್ಟು ಮಾತಾಡ್ರಿ ನೋಡೋಣ. ಎರಡ್ ಕೈ ಎರಡ್ ಕಾಲ್ ಮನುಷ್ಯ, ಅದು ಬಿಟ್ಟು ಮಾತಾಡಿ ನೋಡೋಣ. ಎಲ್ಗೋಗ್ಲಿ? ಏನಿವಾಗ ಏನಿವಾಗ ಏನಿವಾಗ? ಎಲ್ಗೆ? ಏನಿವಾಗ?
ಬಾರೋ ಬಾರೋ,
ಜೋಗಿ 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 ಜೋಗಿ.
ಮೆಂಟ್ಲು ಮೆಂಟ್ಲು ಮೆಂಟ್ಲು,
ಆಯ್ತಾಯ್ತು ಆಯ್ತು, ಇಲ್ಲೇ ರೀ, ಕರೆಸ್ತೀನಿ, ಇಲ್ಲೇ ರೀ.
ಆಯ್ತು, ಇಲ್ಲೇ ಇರ್ತೀನಿ, ಹೋಗು. ಕರ್ಸೋ, ಹಾ ಬರ್ರೋ ಬರ್ರೋ, ಕರ್ಸೋ.
ಬರ್ರೋ ಬರ್ರೋ. ಏನಿವಾಗ
ಆಗಲಿ. ಏನಿವಾಗ ಏನೋ ಇವಾಗ ನಿಂದು?
ಏನಿವಾಗ?
ಏನೋ ಇವಾಗ ಕರ್ಸು ಕರ್ಸು ಕರ್ಸಲಿ ಕರ್ಸಲಿ.
ಆಯ್ತು ಆಯ್ತಾಯ್ತು ಆಯ್ತಾಯ್ತು
ಆಯ್ತಾಯ್ತು, ಇಲ್ಲೇ ಇದೀನಿ ಬಾ.
ಆಯ್ತಾಯ್ತು. ಏನಿವಾಗ ಏನಿವಾಗ ಏನಿವಾಗ
ಬೆಳಿಗ್ಗೆ ನೀನು
ಏನಿವಾಗ? ನಾನು ಆಯ್ತು ಆಯ್ತು, ಇಲ್ಲಿ ಕೇಳಿ, ಆಯ್ತು, ಇಲ್ಲಿ ಇರಿ ಒಂದು ನಿಮಿಷ ಇರಿ ಇರಿ.
ಏನ್ ನಿನ್ ಸಮಸ್ಯೆ ಏನು ಹೇಳಪ್ಪ?
ಸಮಸ್ಯೆ ಏನಂತ ಹೇಳು. ನಾನು ಏನಿಲ್ಲ.
ಇದು ಇದು ಅವೆಲ್ಲ ಇಲ್ಲ, ಇಲ್ಲಿ ನೋಡಿ, ಇದಕ್ಕೆ ಒಂದು ನಿಮಿಷ ಕೊಟ್ಟು, ಇವು ಒಂದು ನಿಮಿಷ.
ಏನ್ ಏನ್ ಸಮಸ್ಯೆ? ಅಯ್ಯಯ್ಯ, ಇಲ್ಲೇ ಇಕ್ಕಿರ್ತೀನಿ ಬಿಡು.
ಹಾಂ, ಅಲ್ಲಿಕ್ಕಿ ಅಲ್ಲಿಕ್ಕಿ, ಅಲ್ಲಿ ಒಂದು ನಿಮಿಷ ಇಡ್ರಿ, ಅದು ಒಂದು ನಿಮಿಷ ಇಡ್ರಿ ಸರ್.
ಏನ್ ಏನ್ ವಿಷಯ ಹೇಳು? ಏನ್ ವಿಷಯ ಅಂತ ಹೇಳು. ಏನ್ ವಿಷಯ ಅಂತ ಹೇಳು ಫಸ್ಟು.
ನೀವು ಸ್ವಲ್ಪ ಈ ಕಡೆ ಬನ್ನಿ.
ಏನ್ ಹೇಳು?
ಏನಿವಾಗ
ಅಯ್ಯ ಏ ಕೇಳ್ಬೇಡ, ನನ್ಗೆ ಅವಾಗಿಂದ ಹೇಳ್ತಾ ಇದ್ದೀನಿ.
ಹುಚ್ಚಿಡ್ಸ ಬೆಳ ಬೆಳಗ್ಗೆ ಹೋಗ್ಬಿಡಷ್ಟೆ. ಏನೋ ನಿಂದ್ಲೇ.
ನಿನಗೆ ಮತ್ತೇನೋ ಬೇಕು ನಿನಗೆ, ಏನೋ ಬೇಕು?
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು.
ಏನಿವಾಗ? ಅಯ್ಯೋ ಏನಿವಾಗ? ಇವಾಗ ಏನಿವಾಗ ಏನಿವಾಗ ಏನ್ ಹೇಳಿ ಇವಾಗ?
ಅಯ್ಯೋ, ನಿಂದೇನ್ ಗುರು, ನಿಂದೇನ್ ಗುರು?
ನಿಂದಿ ನಿಮ್ದೇನು? ಇವಾಗ ನಿಮ್ದೇನು? ನಿಮ್ದೇನಿಲ್ವಾ ಸರ್? ನಿಮ್ದೇನಿಲ್ವಾ?
ನಮ್ದೇನಿಲ್ಲಪ್ಪ, ಹೋಗಪ್ಪ.
ಆ ನಮ್ದು ಅಲ್ಲಿ ಕ್ಯಾಮ್ರಾ ಇದೆ.
ಮತ್ತೆ ಫ್ರಾಂಕ್
ಕ್ಯಾಮ್ರಾ.
ಹೌದು,
ಓ
ನಾನು
ಅಲ್ಲಿ ಬಕ್ರಾದ
ತಮ್ಮನೆಗೆ ಹೋದ್ರೆ ಮತ್ತೆ ಲೈಟ್ ಆಗಿ ಡೌಟ್ ಅಲ್ಲೇ ಇದ್ದೆ.
ನಿಂಗೆ ಟೆನ್ಷನ್ ಆಗಿಲ್ಲ ಗಾಡಿ ಕಲ್ ನಿಂತಿದ್ದ ಅಂದ್ಬಿಟ್ಟು.
ಕಾರ್ತಿಕ್ ಅಲ್ಲಿ
ಅಬ್ಸರ್ವ್ ಮಾಡಿಲ್ವ?
ಸರ್ ತಮಾಷೆ ಮಾಡಿದ್ ಒಂದು ಹಾಯ್ ಮಾಡಿ.
ಹಾಯ್ ಮಾಡಲ್ಲಿ ಕ್ಯಾಮ್ರಾಗೆ.
ತರ್ಲೆ ನನ್ನ ಮಕ್ಳು ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಸರ್. ನೀವು ಬನ್ನಿ ಹೇಳಿ. ತರ್ಲೆ
ಎಲ್ಲಾರು ತರ್ನೆ ತರ್ನೆ ಏನತ್ತು ಒಂದ್ ನಿಮಿಷ,
ಎಲ್ಲರೂ ತಲೆ
ತರ್ಲೆ ನನ್ನ ಮಕ್ಕಳು
ತರ್ಲೆ ನನ್ನ ಮಕ್ಕಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ತಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಒಳ್ಳೆ ಎಂಟರ್ಟೈನ್ಮೆಂಟ್ ವಿಡಿಯೋ ಕೊಡ್ತಾರೆ. ಹಿಂಗೆ ಸಿಕ್ ಸಿಕ್ತವ್ರಿಗೆ ಪ್ಲಾನ್ ಮಾಡ್ತಾ ಇರ್ತಾರೆ, ಬಕ್ರಾ ಮಾಡ್ತಾ ಇರ್ಬೋದು.
ಇದ್ರಲ್ಲಿ ಒಂದು ಏಟ್ ಬೀಳ್ತಾ ಇತ್ತು ಸರಿಯಾಗಿ. ಏನು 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 ಅಣ್ಣ, ಏನು ಏನು ಏನ್ ಹೇಳಿ?
ಏನಣ್ಣ? ಏನು ಏನ್ ಹೇಳಿ?
ನೀವ್ ಹೇಳಿ, ನೀವ್ ಹೇಳ್ಬೇಕು, ನಾ ಡೈರಿಯಲ್ಲಿ ಬರ್ದಿಟ್ಕೋಬೇಕು. ನೀವ್ ಹೇಳ್ಬೇಕು, ನಾ ಡೈರಿಯಲ್ಲಿ ಬರ್ದಿಟ್ಕೋಬೇಕು.
ನಾನು ಏನ್ ಮಾಡಿದೆ?
ನೀ ನಾ ನೀವೇನ್ ಮಾಡಿಲ್ಲ, ನಾವೇನ್ ಮಾಡಿಲ್ಲ, ಏನ್ ಇವಾಗ?
ಮತ್ತೇನು ಗಾಡಿ ನಿಲ್ಸಿ ನಾನು ಏನ್ ಹೇಳಿ ಅದಕ್ಕೆ ಏನ್ ತಪ್ಪು?
ಏ ಅಲ್ಲ, ಏನ್ ಇವಾಗ? ಇಲ್ಲ, ಇದು ಇದು ತಪ್ಪಿದು. ಇಲ್ಲ, ಇದು ಇದು ಘೋರ ಅನ್ಯಾಯ.
ಸರಿ, ಡೋರ್ ಅವನೇ ಎಲ್ಲ ನಾನೇನ್ ತಪ್ಪು ಮಾಡಿದೆ ಇವಾಗ?
ನೀವ್ ಏನ್ ಏನ್ ನೀವು ಏನ್ ಇವಾಗ?
ಏನ್ ಹೇಳಿ, ನಾನೇನ್ ತಪ್ಪು ಮಾಡಿದೆ?
ಇಲ್ಲ, ಏನಿಲ್ಲ.
ನಾನೇನ್ ತಪ್ಪು ಮಾಡಿದೆ? ಇರು ಒಂದ್ ನಿಮಿಷ, ನಾನೇನ್ ತಪ್ಪು
ಹೋಗ್ತಾ ಇದ್ದಾರಾ? ಆಯ್ತು, ಹೋಗಿ ಅಣ್ಣ, ಒಳ್ಳೇದಾಗ್ಲಿ.
ಸರಿ, ನಾನೇನ್ ತಪ್ಪು ಮಾಡಿದೆ ಅಂತ ಮತ್ತೆ ಬಂದ್ ಮಾತಾಡ್ತಿದ್ಯಾ ನೀನ್? ಯಾರು?
ಇಲ್ಲ ಇಲ್ಲ ಅಣ್ಣ, ನನ್ಗೆ ಕ್ಷಮೆ ಆಗ್ಲಿ ಅಣ್ಣ.
ಕೈ ಮುಗಿಬೇಡ, ಕೈ ಮುಗಿಬೇಡ, ಕೈ ಮುಗಿಬೇಡ. ಏನಕ್ಕೆ ಇರಮ್ಮ ಒಂದ್ ನಿಮಿಷ, ಏನಕ್ಕೆ ಬಂದ್ ಮಾತಾಡ್ದೆ ನೀನು?
ಅಣ್ಣ ಆಯ್ತು, ತಪ್ಪ ಅಣ್ಣ, ತಪ್ಪಾಯ್ತಣ್ಣ.
ಏನಕ್ಕೆ ಬಂದ್ ಮಾತಾಡ್ದೆ ನೀನು ಹತ್ರ?
ಅದೇ ಏನಣ್ಣ ಅಂದೆ.
ಅದೇ ನೀನ್ ನಾನು ಕೇಳಿದ್ ಏನಕ್ಕೆ ಅಂತ, ನೀನ್ ನಾನು ಬಂದು ಏನಕ್ಕೆ ಅಂತ ನಾನು ಕೇಳ್ತಾ ಏನು ಏನ್ ಹೇಳು?
ಇಲ್ಲ, ತಪ್ಪಾಯ್ತು.
ಇರು ಒಂದ್ ನಿಮಿಷ, ಒಂದ್ ನಿಮಿಷ, ಇಳ್ಸು ಇಳ್ಸು.
ಇವಾಗ ಕೈ ಇಳಿಸ್ಲಾ? ಆಯ್ತು ಅಣ್ಣ. ಏನಣ್ಣ?
ಅದೇ ಏನು ಅಂತ ಕೇಳ್ತಿದ್ದೀನಿ, ಏನು ತಪ್ಪು ಏನು ಕೇಳ್ತಾ ಇದ್ಯಾ?
ಅಣ್ಣ ತಪ್ಪಾಯ್ತು ಅಣ್ಣ. ಏನಾಯ್ತು?
ಅದೇ ಏನಾಯ್ತು ನಾನು ಕೇಳ್ತಾ ಇದ್ದೀನಿ.
ಏನಾಯ್ತು?
ಗಾಡಿ ನಿಲ್ಸ್ಬಿಟ್ಟು ಬಂದ ಅಂಗಡಿಗೆ ಹೋಗ್ತಿ, ಏನು ತಪ್ಪು ಹೇಳು?
ಏನಾಯ್ತು?
ಅದೇ ಏನಾಯ್ತು ಹೇಳು.
ಅದೇ ಏನಾಯ್ತು ಹೇಳಿ, ಅದೇ ಏನಾಯ್ತು ಹೇಳಿ, ಏನಾಯ್ತು
ಅವನ ಹತ್ರ ಹೋಗಿ ಮಾತಾಡ್ತೇನೆ ನಡಿ.
ಅಮ್ಮ?
ಹೋಗ ಕಡೆ, ಹೋಗ ಕಡೆ, ಫಸ್ಟ್ ಹೋಗು ನಡಿ.
ಏನು ಸುಮ್ಮನೆ ಟಾರ್ಚರ್? ಬೆಳಗ್ಗೆ ಕುಡ್ದಿದ್ರ ಆರಾಮಾಗಿ ಮನೇಲಿ ಇರಬೇಕು. ಹೋಗು ಹೋಗು.
ಇವನ್ ಯಾವನ ಬಂದ ಅವನ್ಗ ಸುಮ್ಮನೆ ಡಿಸ್ಟರ್ಬ್ ಮಾಡ.
ಅಲ್ಲ ಏಯ್, ನಾನು ಏನಾರ ಮಾತಾಡ್ದ ನಿನ್ನ ಹತ್ರ, ನಿನ್ಗೆ ಏನಾರ ಡಿಸ್ಟರ್ಬ್ ಇರ್ಮ ಇರ್ಮ ಇರಪ್ಪ.
ತಿರ್ಗಾ ಮಾವು
ಏಯ್ ಅಯ್ಯೋ, ನಮ್ದೇನೋ ತಪ್ಪಾಯ್ತಾ?
ಏನಾಯ್ತು?
ನೀನ್ ನನ್ ತಿಳ್ಕೊಳ್ತಿಯಲ್ಲ, ಅವನು ಯಾವನ ಬಂದ್ ಮಾತಾಡ್ತಂದ್ರೆ ಅಲ್ಲ ಪತ್ತಣ, ನಾನು ಏನೋ ಮಾತಾಡಲ್ಲ, ಅಂಗಡಿ ಹತ್ರ ಹೋಗಿ ಬರ್ತಾ ಇದೀನಿ, ಗಾಡಿ ಅಡ್ಡ ಹಾಕ್ಬಿಟ್ಟು ಏಯ್ ಗಾಡಿ ಏಯ್ ಗಾಡಿ ಅಡ್ಡ ಹಾಕ್ಬಿಟ್ಟು ನನ್ನ ನೀನ್ ಮಾತಾಡ್ತಾ ಇದ್ದೆ ಅಂದ್ರೆ ಇರೋಣ.
ಏನಿಲ್ಲ ಅಣ್ಣ. ಅಣ್ಣ, ಆಕ್ಚುಲಿ ಇಲ್ಲಿ ಕ್ಯಾಮ್ರಾ ಇದೆ.
ಏ ಆಚೆ ಕ್ಯಾಮ್ರಾ ಐತೆ, ನೀನ್ ಚೆಕ್ ಮಾಡು. ನಾನೇನ್ ತಪ್ಪು ಮಾಡಿದ್ರೆ ಸೀರಿಯಸ್ ಆಗ್ತಾ ಇದೀನಿ.
ಅಣ್ಣ ಅಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಹೊಡಿದ.
ತಮಾಷೆ
ಬೇಡ ಅಲ್ಲ, ಏಯ್ ಬಾರ ಹೇಳು ಅಣ್ಣ.
ನೋಡೋ. ಮಾ ತಮಾಷೆ ಯಾವ್ದ ಕ್ಯಾಮ್ರಾ ಅದು ತೆಗಿಯೋದು ಕ್ಯಾಮ್ರಾ?
ಇಲ್ಲಿ ಕೇಳಿ ಅಣ್ಣ, ಇಲ್ಲಿ ಬನ್ನಿ
ಹಾ, ಇಲ್ಲಿ ಇಲ್ಲಿ ಇಲ್ಲಿ
ಆಯ್ತು ಬಾ, ಕೂಲ್ ಕೂಲ್, ಬಿಡು ಬಿಡು.
ಇಲ್ಲಿ.
ಏ, ಇಲ್ಲ ಇಲ್ಲ,
ಏ ಹಾಯ್ ಮಾಡ್ತಾರೆ ಬಿಡು, ಹಾಯ್ ಮಾಡ್ತಾರೆ. ಏ ಅಣ್ಣ ಹಾಯ್ ಮಾಡ್ತಾರೆ, ಒಂದು ಹಾಯ್ ಮಾಡಿ ಅಣ್ಣ.
ಬಾಸ್ ಬನ್ನಿ, ಆಯ್ತು ಬನ್ನಿ. ಆಯ್ ಚಿನ್ನು,
ಯೂಟ್ಯೂಬಲ್ಲಿ Tharle Nanmaklu ಅಂತ.
ತಲ್ಲೆ ನನ್ನ ಮಕ್ಕಳು, ನಾವು ಭಯಂಕರ ತರ್ಲೆಗಳು.
ನೋಡಿರ್ತೀರ ವಿಡಿಯೋ, ನೋಡಿರ್ತೀರ ವಿಡಿಯೋ, ನೋಡಿರ್ತೀರ ವಿಡಿಯೋ.
ಹಾ, ನಾವು ಭಯಂಕರ ತರ್ಲೆಗಳು. ಅಮ್ಮ ಇರಮ್ಮ, ಏನಿಲ್ಲ ಏನಿಲ್ಲ ಬಿಡು, ಏನಿಲ್ಲ ಏನಿಲ್ಲ ಬಿಡು, ಇಡಿ ಇಡಿ, ಏನಿಲ್ಲ.
ಇಲ್ಲ ಇಲ್ಲ ಕ್ಯಾಮ್ರಾ ಅಣ್ಣ, ಒಂದು ಒಂದು ಹಾಯ್ ಮಾಡಿ ಅಣ್ಣ.
ನಾವು ನೀನೇ ತರ್ಲೆ ಅಂದ್ರೆ ಹಾಯ್ ಹಾಯ್ ಡಾರ್ಲಿಂಗ್, I love you.
ಅಣ್ಣ ಅಣ್ಣ ಇಲ್ಲಿ ನಾನು ತರಲೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಅಣ್ಣ.
ನಾನು ತರ್ಲೆಗೆ ಸಬ್ಸ್ಕ್ರೈಬ್ ಮಾಡಿಪಾ, ನಾನು ಭಯಂಕರ ತರ್ಲೆ. ಒಂದು ನಂದು ಮಸ್ತಾಗಿರ್ಲಿ, ಹಂಗೆ ಹಂಗೆ ಶೂಟ್ ಮಾಡ್ಬೇಕು, ಮಸ್ತಾಗಿರ್ಲಿ,
ಚೆನ್ನಾಗಿ ಬರುತ್ತೆ ನಿಮ್ದು
ಇರಿ ಇರಿ,
ಚೆನ್ನಾಗ್ ಬರುತ್ತಲ್ವಾ? ನೀನ್ ನನ್ನ ಶಾಕ್ ಆಗ್ಬಿಡಂದ್ರೆ
ಶಾಕ್.
ಏ ಮಸ್ತಾಗಿ ಬರ್ಲಿ ಬ್ರೋ.
ಮಸ್ತಾಗ್ ಬರ್ಲಿ ಬ್ರೋ. ಇದು ಏನೋಳು ಶಾಕ್ ಆಗ್ಬಿಡಂದ್ರೆ ಕೀಕೊಂಡಂದ್ರೆ ನೀನ್ ನಾಲ್ಕರ್ಮ ಗುದ್ದೆ ಸಾಯಿಸ್ಬಿಡ್ತಾ ಇದೆ.
ಹೌದು ಹೌದು,
ಹೌದು ಹೌದು, ಗೊತ್ತು ನಮ್ಗೆ ಅಣ್ಣ, ನಿಮ್ದು
ಏ ಬೇಡ, ನಮ್ಗೆ ಬೇಡ ಹೇಳು.
ನಮ್ಮ ಕನ್ನಡಿಗರು ಕನ್ನಡಿಗರು.
ಆದ್ರೂ ನಾನು ನಿನ್ ಕೈ ಬಿಡು, ನಾನು ಕೈ ಬಿಡು ನೀನು ಹೇಳೋ, ನಾನು ರಾಜಿ ಆಗ್ಬಿಟ್ಟು
ಅದೆಲ್ಲ ಮಾಡ್ಬೇಕಲ್ಲ, ಬಕ್ರ ಆಗ್ಬೇಕಂದ್ರೆ
ಹೌದು ಅಣ್ಣ, ಒಂದು ಹಾಯ್ ಮಾಡ್ಬಿಡಿ ಅಣ್ಣ.
ನಾನ್ ಬಕ್ರ ಆಗಲ್ಲ.
ಹಾಯ್
ಆಯ್ ಏನೋ ನಾನು ಯಾವತ್ತೂ ಬಕ್ರ ಆಗಲ್ಲ, ಆಗಕ್
ಹೌದು,
ಇವಾಗ ಆಗಿಲ್ಲ ಆಗಿಲ್ಲ,
ನಮ್ಗೆ ಇವಾಗ ಆಗಲ್ಲ, ನಾನು ಆಗಲ್ಲ.
ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು.
ನನ್ ಮಚ್ಚ ನನ್ ಮಚ್ಚ
ಚೆನ್ನಾಗಿ ಮಾಡಿದ್ರು ಅಂದ್ರೆ
ಚೆನ್ನಾಗ್ ಮಾಡಿದ್ರಲ್ಲ, ನಾನ್ ಯಾಕೆ ಬಕ್ರ ಆಗ್ಬೇಕು?
ಆ ಏನಕ್ಕಾಗ್ಬೇಕು ಅದು?
ಅಮ್ಮ ಅಮ್ಮ ಅಮ್ಮನ
ಹಂಗೆ ಹೇಳ.
ಆ ನಮ್ ತಾಯಿ ಏನ್ ಇಲ್ಲ ಇಲ್ಲ
ಕೈ ಕರೀತಾ ಇದಾರೆ, ಕರೀತಾ ಇದಾರೆ ಹೋಗಿ. ನೀವು ಬಿಡು ಬರ್ರಿ, ಮಾತಾಡೋಣ, ಇಲ್ಲೇ ಇರ್ತೀರಿ.
ಇಲ್ಲೇ ಇರ್ತೀವಿ ಬನ್ನಿ, ಇಲ್ಲೇ ಇರ್ತೀವಿ ಬನ್ನಿ.
ಆದ್ರೂ ನೀನು ಭಯಂಕರ ಬಾ, ಒಂದ್ ನಿಮಿಷ ಅಲ್ಗಂಟ ಭಯಂಕರ ಚೌಕಟ್ಟ ಕಣ ನೀನು.
ಇಲ್ಲಣ್ಣ, ಅದು ನಮ್ಮ.